ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ct ravi ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಭಾಪತಿಗೆ ಸಿಐಡಿ ಪತ್ರವೊಂದನ್ನು ರವಾನೆ ಮಾಡಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅಶ್ಲೀಲ ಪದ ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳದ ಪರಿಶೀಲನೆ ಅನ್ನೋದಾಗಬೇಕು, ಅಂದರೆ ತನಿಖೆ ಆಗಬೇಕು. ಈ ನಿಟ್ಟಿನಲ್ಲಿ ಸಭಾಪತಿಗೆ ಸಿಐಡಿ ಪತ್ರವನ್ನು ಬರೆದಿದೆ. ತನಿಖೆಯ ಭಾಗವಾಗಿ ಸ್ಥಳ ಮಹಜರು ಪ್ರಕ್ರಿಯೆಗೆ ಸಿಐಡಿ ಮುಂದಾಗಲೇಬೇಕಾಗಿದೆ. ಯಾಕಂದ್ರೆ ಪ್ರಕರಣ ಸಿಐಡಿ ತೆಕ್ಕೆಯಲ್ಲಿದೆ. ಪರಿಷತ್ ಸ್ಥಳ ತನಿಖೆಗೆ ಅವಕಾಶ ಸಿಗುತ್ತಾ ಇಲ್ವಾ ಅನ್ನೋದು ಸದ್ಯದ ಪ್ರಶ್ನೆ. ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ct ravi ಅಶ್ಲೀಲ ಪದ ಪ್ರಯೋಗ ಮಾಡಿದ್ದಾರೆ ಅನ್ನುವಂತಹ ಪ್ರಕರಣ ಇದು. ಇಂತಹ ಸಂದರ್ಭದಲ್ಲಿ ಸಭಾಪತಿಗಳು ಒಂದು ನಿರ್ಧಾರವನ್ನು ಹೊರಗೆ ಹಾಕ್ತಾರೆ. ಸದನ ಅಂದ ಸಂದರ್ಭದಲ್ಲಿ ಸಭಾಪತಿಯ ನಿರ್ಧಾರವೇ ಅಂತಿಮ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ನನಗೆ ದೂರು ಬಂದಿದ್ರೆ ಈ ಪ್ರಕರಣ ಏನು ಅನ್ನೋದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ಬೋದಾಗಿತ್ತು. ಆದರೆ ಅಂಥ ದೂರುಗಳು ನನ್ನ ಬಳಿ ಬಂದಿಲ್ಲ ಅನ್ನುವಂಥ ವಿಚಾರವನ್ನು ಆರಂಭದಿಂದಲೂ ಬಸವರಾಜ್ ಹೊರಟ್ಟಿಯವರು ಹೇಳ್ಕೊಂಡು ಬರ್ತಾನೆ ಇದ್ರು. ಆದರೆ ಈ ಪ್ರಕರಣ ಈಗ ಸಿಐಡಿ ತೆಕ್ಕೆಯಲ್ಲಿರುವುದರಿಂದಾಗಿ ಸದನ ಅಂದಾಗ ಅಥವಾ ವಿಧಾನಸೌಧ ಅಂದ ಸಂದರ್ಭದಲ್ಲಿ ಸಭಾಪತಿಗಳೇ ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಇಂತಹ ಸಂವಿಧಾನದ ಅವಕಾಶದ ನಡುವೆ ಸಿಐಡಿ ಎಂಟ್ರಿ ಅನ್ನೋದನ್ನು ಹೇಗೆ ಒಪ್ಪಿಕೊಳ್ಬೇಕು? ಈಗ ಸಿಐಡಿ ಪತ್ರ ಕೂಡ ಬರೆಯೋದ್ರಿಂದಾಗಿ ಇದಕ್ಕೆ ಸಭಾಪತಿಗಳು ಅನುಮತಿಯನ್ನು ಕೊಡ್ತಾರಾ ಇಲ್ವಾ ಅನ್ನುವಂಥದ್ದು ಈಗ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ರಾಜಕೀಯ ಜಿದ್ದಾಜಿದ್ದಿ ಏನು ನಡೀತಾ ಇದೆ, ಅದಕ್ಕೆ ಈ ಸಭಾಪತಿ ಕಚೇರಿ ದುರುಪಯೋಗನಾದರೂ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.